ಹುಬ್ಬಳ್ಳಿಯಲ್ಲಿ ನೆಹವನ್ನು ಕೊಂದ ಫಯಾಜ್ ಆಗಿರಲಿ, ಉಡುಪಿಯಲ್ಲಿ ಐನಾಸ್ ಮತ್ತು ಆಕೆಯ ಕುಟುಂಬದ ನಾಲ್ವರನ್ನು ಬರ್ಬರವಾಗಿ ಹತ್ಯೆಗೈದ ಪ್ರವೀಣ್ ಆಗಿರಲಿ, ಮೊನ್ನೆಯಷ್ಟೇ ರುಕ್ಸಾನಾವನ್ನು ತುಮಕೂರಿನ ಹತ್ತಿರ ಸುಟ್ಟು ಹಾಕಿದ ಪ್ರದೀಪ್ ಆಗಿರಲಿ, ಇವರು ಹಿಂದೂ ಧರ್ಮದವರು ಇದ್ದಾರೆ, ಮುಸಲ್ಮಾನರು ಇದ್ದಾರೆ. ಆದರೆ ನಾವು ಇವರ ಧರ್ಮದ ಆಧಾರದ ಮೇಲೆ ರಾಜಕೀಯ ಮಾಡುವುದು ಸರಿಯಿಲ್ಲ. ಈ ಹೆಣ್ಣು ಮಕ್ಕಳಿಗೆ ನ್ಯಾಯ ಸಿಗಬೇಕಾದರೆ ನಾವು ಕೊಲೆಗಡುಕರನ್ನು ವಿರೋಧಿಸೋಣ, ಅವರಿಗೆ ಶಿಕ್ಷೆ ಆಗಬೇಕೆಂದು ಆಗ್ರಹಿಸಿ ಕೋಲಾರ ನಗರದ ಮುಸ್ಲಿಂ ಮುಖಂಡರಾದ ಜುನೇದ್ ಖಾನ್, ಲತೀಫ್, ಹುಮಾಯೂನ್, ಶುವೈಬ್, ಮೊಹಮ್ಮದ್ ಅಲಿ ಮತ್ತು ಇನ್ನೂ ಅನೇಕ ಯುವಕರು, ವಿದ್ಯಾರ್ಥಿಗಳು ಮಾಧ್ಯಮಗಳ ಮೂಲಕ ನ್ಯಾಯಾಲಯಗಳಿಗೆ ಒತ್ತಾಯಿಸಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ಈಗಾಗಲೇ ನಿಮಗೆಲ್ಲರಿಗೂ ಗೊತ್ತಿದೆ, ನೇಹಾವನ್ನು ಕೊಲೆಗೈದ ಆರೋಪಿ ಫಯಾಜ್ ಅನ್ನೋವನು ಹಾಗೂ ರುಕ್ಸಾನನ್ನ ಕೊಂದು ಸುಟ್ಟು ಹಾಕಿ ಮರ್ಡರ್ ಮಾಡಿರುವಂತಹ ಪ್ರದೀಪ್ ಆಗಿರ್ಬೋದು, ಇಬ್ಬರು ಆರೋಪಿಗಳು. ಇವರಿಬ್ಬರನ್ನ ಕೂಡಲೇ ಬಂಧಿಸಿ ಅವರ ವಿರುದ್ಧ ಕಠಿಣವಾದ ಕ್ರಮವನ್ನು ಜಾರಿಗೆ ತರಬೇಕಂತ ಹೇಳ್ಬಿಟ್ಟು, ಅವರಿಗೆ ಗಲ್ಲಿಗೇರಿಸ್ಬೇಕಂತ ಹೇಳ್ಬಿಟ್ಟು ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಹೆಣ್ಮಕ್ಳು ಯಾರ್ದಾಗಿರ್ಬೋದು, ಹೆಣ್ಮಕ್ಳೇ. ಆದ್ದರಿಂದಾಗಿ ನಾವು ನಿಮಗೆ ಈ ಮೂಲಕ ಏನು ತಿಳಿಸ್ಕೊಳ್ತಾ ಇದ್ದೀವಿ ಅಂದರೆ, ದಯವಿಟ್ಟು ಆದಷ್ಟು ಬೇಗನೆ ಇವರಿಬ್ಬರನ್ನ ಆರೋಪಿಗಳನ್ನ ಬಂಧಿಸಿ ಗಲ್ಲಿಗೇರಿಸ್ಬೇಕಂತ ಹೇಳ್ಬಿಟ್ಟು ನಾವು ಒತ್ತಾಯ ಮಾಡ್ತಾ ಇದ್ದೀವಿ.
ಮತ್ತು ಸರ್, ಈ ಕೊಲೆ ಆಗಿದೆ ಅಲ್ಲ, ನೇಹ ಕೊಲೆ ಆದಮೇಲೆ ಇನ್ನೊಬ್ರು ಕೊಲೆ ಏನು ಹೇಳಿದ್ದು?
ರುಕ್ಸಾನ ಅಂತ ಹೇಳ್ಬಿಟ್ಟು ಒಂದು 10 ದಿನದ ಒಳಗಡೆನೆ, ಒಂದು ವಾರದ ಒಳಗಡೆನೆ ಆಗಿರೋದು. ಆದ್ರಿಂದಾಗಿ ಇಬ್ಬರಿಗೂ ಜಸ್ಟಿಸ್ ಸಿಗಲೇಬೇಕು. ಅವ್ರ ಆರೋಪಿಗಳ ವಿರುದ್ಧ, ಅವ್ರು ಯಾವುದೇ ಒಂದು ಧರ್ಮದವರಾಗಿರ್ಬೋದು, ನಮಗೆ ಎಲ್ಲರೂ ಒಂದೇ. ಇದು ಭಾರತ ದೇಶ, ಸಂವಿಧಾನದ ದೇಶ, ಅಂಬೇಡ್ಕರ್ ಅವರ ದೇಶ. ಆದ್ದರಿಂದಾಗಿ ಯಾರೇ ಆಗಿರ್ಬೋದು, ಅವ್ರನ್ನ ಕಠಿಣವಾದ ಕ್ರಮವನ್ನು ತಗೊಬೇಕಂತ ಹೇಳ್ಬಿಟ್ಟು ನಾವು ಒತ್ತಾಯ ಮಾಡ್ತಾ ಇದ್ದೀವಿ ಸರ್.
ತುಂಬ ದುಃಖ ದಿವಸ ಇದು. ಏನು ಹೀರಾಮಠ್ ಕೊಲೆ ಆಗಿದೆ, ಈ ಫಯಾಜನನ್ನು ಗಲ್ಲಿ ಶಿಕ್ಷೆಯನ್ನು ಆಗಬೇಕಂತ ವಿನಂತಿಸಿದ್ದೀನಿ.
ಮೊದಲನೇದಾಗಿ ಎಲ್ಲರಿಗೂ ನಾನು ನಮಸ್ಕಾರ ಮತ್ತು ಎಲ್ಲರಿಗೂ ಈ ನಮ್ಮ ಎಲ್ಲ ಯುವಕರಿಗೆ ನಾನು ತುಂಬ ಧನ್ಯವಾದ ಅಂತ ಹೇಳ್ತೀನಿ. ಯಾಕೆಂದರೆ ಈ ಸಮಸ್ಯೆದಲ್ಲಿ ಇವತ್ತು ಏನಾಗಿದೆ ಅಂದರೆ, ನಮ್ಮ ಭಾರತದಲ್ಲಿ ಭಾಳ ಕಡೆ ಬೇರೆ ಬೇರೆ ಪರಿಸ್ಥಿತಿಯಿಂದ ನಮ್ಮ ಯುವ ಯುವತಿಗಳು ಆಗಿರ್ಬೋದು, ದೌರ್ಜನ್ಯಗಳು, ಕೊಲೆಗಳು ನಡೀತಾವೆ. ಅದರಲ್ಲಿ ಜಾತಿ ಭೇದ ಭಾವ ಧರ್ಮ ಅನ್ನೋದು ಯಾವುದೂ ಮಾತಿಲ್ಲ. ಯಾಕೆಂದರೆ ಇವಾಗ ಏನು ಹುಬ್ಳಿನಲ್ಲಿ ನೇಹ ಅವರ ಕೊಲೆ ಆಗಿದೆ, ಈ ಫಯಾಜ್ ಅಂತ ನೀಚ ಕೃತ್ಯ ಏನೋ ಮಾಡಿದ್ದಾನೆ ಇವನು. ಇವನಿಗೂ ಕಠಿಣ ಶಿಕ್ಷೆ ಕ್ರಮ ತಗೊಳ್ಬೇಕು. ನಾವು ಸರ್ಕಾರಕ್ಕೂ ಒತ್ತಾಯ ಮಾಡ್ತೀವಿ, ಪೊಲೀಸ್ ಇಲಾಖೆಗೂ ಒತ್ತಾಯ ಮಾಡ್ತೀವಿ, ಮೇಲೆ ಅಧಿಕಾರಿಗೂ ಒತ್ತಾಯ ಮಾಡ್ತೀವಿ. ಇದೇ ಥರ ಇವಾಗ ಬೆಂಗಳೂರಿನಲ್ಲಿನೂ ಒಂದು ಘಟನೆ ನಡೆದಿದೆ. ಏನಂದರೆ ರುಕ್ಸಾನ ಅಂತ ಯುವತಿ ಮೇಲೆ ಇವನು ಪ್ರದೀಪ್ ಅಂತ ಯುವಕ, ಈ ಯುವಕ ಬಂದ್ಬಿಟ್ಟು ಕೊಲೆ ಮಾಡ್ತಾನೆ. ಇವನಿಗೂ ಕೂಡ ಶಿಕ್ಷೆ ಆಗಬೇಕು. ಇವನಿಗೂ ಗಲ್ಲು ಶಿಕ್ಷೆ ಆದರೆ ಇವನಿಗೂ ಕೂಡ ಗಲ್ಲು ಶಿಕ್ಷೆ ಆಗಬೇಕು. ಯಾಕೆಂದರೆ ಭಾರತದಲ್ಲಿ ಎಲ್ಲ ಪ್ರಜೆ ಒಂದೇ, ಎಲ್ಲ ಸಾಮಾನ್ಯವಾಗಿ ಒಂದೇ. ಇವರು ದೊಡ್ಡವರು, ಅವರು ಚಿಕ್ಕವರು ಇಲ್ಲ. ಇಬ್ಬರಿಗೂ ಕಠಿಣವಾದ ಕ್ರಮ ಏನು ತಗೊಳ್ತಿರೋ ಕ್ರಮ, ನೀವು ಗಲ್ಲು ಶಿಕ್ಷೆ ಮಾಡಿದ್ರೂ ಇಬ್ರಿಗೂ ಗಲ್ಲಿಗೆ ಏರಿಸಿ, ಇಬ್ರಿಗೂ ಗಲ್ಲಿಗೆ ಏರಿಸಿ. ಇದೇ ಥರ ನಾನು ಹೇಳ್ತಾ, ಈ ಸಮಾಜದಲ್ಲಿ ನಾವೆಲ್ಲರೂ ಒಂದಾಗಿ ಶಾಂತಿಯುತವಾಗಿ ಇರಬೇಕು. ಈ ಥರ ಹೇಳಿ ನಮ್ಮ ಎಲ್ಲ ಯುವಕರಿಗೆ ಎಲ್ಲರಿಗೂ ನಾನು ಧನ್ಯವಾದ ಹೇಳ್ತಾ, ಈ ಸಮಸ್ಯೆ ಬಗ್ಗೆ ಕಠಿಣವಾದ ಕ್ರಮವನ್ನು ತಗೊಳ್ಬೇಕು ಅಂತ ಹೇಳಿ ನನ್ನ ಮಾತನ್ನು ನಾನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.